ಪ್ರಣಾಮಗಳು ವೀಕ್ಷಕರೇ, ವಿಶ್ವಪ್ಲಸ್ ಟಿವಿಗೆ ಸ್ವಾಗತ. ಗುರುವಾರ ಕೂರ್ಮ ಹುಣ್ಣಿಮೆ ಆಚರಣೆ ಮಾಡಿದ್ದೇವೆ. ಅಂದರೆ ಆಮೆಗಳ ಹಬ್ಬ. ಎಲ್ಲರಿಗೂ ಆಮೆ ಶುಭವನ್ನೇ ತರುವ ಜೀವಕುಲ. ಹಾಗಾದರೆ ಈ ಆಮೆಗಳ ಬಗ್ಗೆ ಕೊಂಚ ತಿಳಿಯೋಣ ಬನ್ನಿ. ಪ್ರೇಕ್ಷಕರೇ, ಕುಬೇರ ಹಾಗೂ ಶ್ರೀ ಲಕ್ಷ್ಮೀದೇವಿಯಿಂದ ಪೂರ್ಣಾನುಗ್ರಹ ಪಡೆದಿರುವ ಆಮೆ ಶಾಂತ ಸ್ವಭಾವದ ಪ್ರಾಣಿ. ದೇವಭಾಷೆ ಸಂಸ್ಕೃತದಲ್ಲಿ ಆಮೆಗೆ ಕೂರ್ಮ ಅಂತಾರೆ. ಒಂದೊಂದು ಪರಿಸರದಲ್ಲಿ ಒಂದೊಂದು ಹೆಸರು ಇದಕ್ಕೆ. ಹಾಗೆ ಸಾಮಾನ್ಯವಾಗಿ ಈ ಆಮೆಗೆ ಟರ್ಟಲ್, ಟೆರ್ರಾಫಿನ್, ಟರ್ಟಾಯ್ಸ್ ಅಂತಾರೆ. ಫ್ರೆಂಚ್ ಭಾಷೆಯಲ್ಲಿ ಟರ್ಟಾಯ್ಸ್ ಅಂದರೆ ತಿರುಚಿದ ಎಂದರ್ಥ. ಈ ಆಮೆಯ ಪಾದಗಳು ಬಗ್ಗಿಕೊಂಡಂತೆ ತಿರುಚಿಕೊಂಡಿವೆ. ಈ ಕೂರ್ಮನು ಭಗವಾನ್ ವಿಷ್ಣುವಿನ ಅವತಾರ ಅಂತಾರೆ ಶಾಸ್ತ್ರಕಾರರು. ಅಕಸ್ಮಾತ್ ಈ ಆಮೆ ಮನೆಯ ಹೊಸಿಲಿಗೆ ಬಂದರೆ ಅದೊಂದು ಧನಾತ್ಮಕ ಶಕ್ತಿ. ಆದ್ದರಿಂದ ಮನೆಗೆ ಆಮೆ ಬರುವುದು ಪವಿತ್ರ ಎಂಬ ಮಾತಿದೆ. ಆಮೆಯ ಆಗಮನ ಖುದ್ದು ಶ್ರೀ ವಿಷ್ಣು ಪತ್ನಿ ಲಕ್ಷ್ಮೀದೇವಿಯೇ ಮನೆಗೆ ಬಂದಂತೆ ಅಂತಾರೆ ಆಧ್ಯಾತ್ಮ ಲೋಕದ ಜನರು. ಆರೋಗ್ಯ ಸಮಸ್ಯೆ, ವಾಸ್ತುದೋಷ, ಹಣಕಾಸಿನ ವ್ಯವಹಾರದಲ್ಲಿ ವಿಳಂಬ, ಮನಸ್ತಾಪ ಮತ್ತು ಆಪ್ತರು ದೂರ ದೂರ ಸರಿದು ಸಂಬಂಧಗಳ ಕೊಂಡಿ ಕಳಚಿಕೊಳ್ಳುವುದು, ಹೀಗೆ ಜೀವನ ವ್ಯಾಪಾರದ ಅನೇಕ ಸಮಸ್ಯೆಗಳಿಗೆ ಶಾಂತ ರೂಪದಲ್ಲೇ ಪರಿಹಾರ ತಂದಿಡುತ್ತದೆ ಅಂತಾರೆ ಈ ಆಮೆ. ವಾಸ್ತುಶಾಸ್ತ್ರ ಹೇಳುವಂತೆ ಈ ಆಮೆ ಮಂಗಳಪ್ರದ. ಅದರಂತೆ ಲೋಹದ ಆಮೆ ಮನೆಯಲ್ಲಿದ್ದರೆ ಅದು ಶುಭಕರ. ಇದರಿಂದ ಬಹುತೇಕ ವಾಸ್ತುದೋಷ ನಿವಾರಣೆ ಆಗ್ತದೆ ಅಂತ ನಂಬಿಕೆ. ಮತ್ತೊಂದು ಸ್ಫಟಿಕದ ಆಮೆ. ಇದನ್ನು ಮನೆ ಅಥವಾ ಕಚೇರಿಯಲ್ಲಿ ಸ್ಥಾಪಿಸಿದರೆ ಎಲ್ಲೆಡೆ ಪಾಸಿಟಿವ್ ಅಂದರೆ ಧನಾತ್ಮಕ ಶಕ್ತಿ ಪಸರಿಸಿ ಆಯುಷ್ಯ, ಆರೋಗ್ಯ, ವಿದ್ಯೆ, ಗೌರವ, ಧನಧಾನ್ಯ, ಸ್ಥಾನಮಾನ ಹೀಗೆ ಎಲ್ಲ ಸಂಪತ್ತು ಒದಗಿ ಬರುತ್ತದೆ. ಈ ಸಂಪತ್ತು ಅಕ್ಷಯವಾಗುತ್ತಾ ಸಾಗುತ್ತದೆ ಅಂತಾರೆ ಜೀವನಾನುಭವಿಗಳು. ಈ ಆಮೆ ಪ್ರಭೇದ ನೀರು ಹಾಗೂ ಭೂಮಿ ಮೇಲ್ಪದರು ಎರಡು ನೆಲೆಯಲ್ಲಿ ತನ್ನ ವಾಸಕ್ಕೆ ಉಪಯೋಗಿಸುತ್ತದೆ. ವಂಶವೃದ್ಧಿಗೆ ಭೂಮಿಯ ಒಳಪದರು ಉಪಯೋಗಕ್ಕೆ ಪಡೆಯುತ್ತದೆ. ಭೂಮಿಯ ಬಿರುಕುಗಳಲ್ಲಿ ಹೆಣ್ಣು ಆಮೆ ಮೊಟ್ಟೆ ಇಡುತ್ತದೆ. ಆಮೆಯು ಜೀವರಾಶಿಗಳಲ್ಲಿ ಸುದೀರ್ಘವಾದ ಆಯಸ್ಸು ಪಡೆದುಕೊಂಡಿದೆ. ಅಂದರೆ ಆಮೆಯು ಸುಮಾರು 250 ವರ್ಷ ಜೀವಿಸುತ್ತದೆ ಅಂತ ಕೆಲವು ಸಂಶೋಧನೆ, 150 ವರ್ಷ ಅಂತ ಇನ್ನೂ ಕೆಲವು ಜೀವಶಾಸ್ತ್ರ ವಿಜ್ಞಾನಿಗಳು ದಾಖಲಿಸುತ್ತಾರೆ. ಆಮೆಗೆ ಹುಲ್ಲು, ಕಹಳೆ, ಹಸಿರೆಲೆ, ಹೂವು ಮತ್ತು ಕೆಲವು ಹಣ್ಣುಗಳಂದ್ರೆ ಬಲು ಪ್ರೀತಿ. ಸಾಕಾಮೆಗಳಿಗಂತೂ ಕಾಡ ಹುಲ್ಲು, ಕಾಡ ಕಹಳೆ ಹಾಗೂ ಕಾಡ ಹೂಗಳೆಂದರೆ ಪ್ರೀತಿ. ಇವು ಸಸ್ಯಾಹಾರಿಗಳು. ಈ ಆಮೆಗೂ ಉಪಜಾತಿಗಳಿವೆಯಂತೆ. ಹಾಗಾದ್ರೆ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಆಸಕ್ತಿ ಕೆರಳಿಸುವ ಈ ಆಮೆಗಳ ವಿಚಾರ ತಿಳಿಯೋಣ. ಈ ಆಮೆಗಳಿಗೆ ವೈಶಾಖ ಶುಕ್ಲ ಹುಣ್ಣಿಮೆ ಆರಾಧನಾ ಪರ್ವ.
ಹಾಗಾದರೆ ವಿಶ್ವಾಸ ಇದ್ದರೆ ನಾವು ಪಾಸಿಟಿವ್ ವೈಬ್ಸ್ ಪಡೆಯಲು ಈ ಆಮೆ ಆರಾಧಿಸೋಣ. ಆಮೆಯ ದೇವರ ಚೌಕಿಗೆ ಲೋಹದ ಅಥವಾ ಸ್ಫಟಿಕದ ಆಮೆ ತಂದಿಟ್ಟು ಪೂಜಿಸೋಣ ಅಲ್ವೇ? ಏನಂತೀರಿ? ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಪ್ರಣಾಮಗಳು. Bureau report, Vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.